Hello everyone, welcome back to our channel Anushruthi Art Zone.
Friends, ಏನಪ್ಪ ಇದು ಅನು ಒಂದು ರಟ್ಟಿನ ಬಾಕ್ಸನ್ನು ತೋರಿಸ್ತಿದ್ದೀರಾ ಅನ್ಕೊತಿದ್ದೀರಾ? ಹಾಂ, ಈ ರಟ್ಟಿನ ಬಾಕ್ಸನ್ನು ನಾವು ಉಪಯೋಗಿಸ್ಕೊಂಡು ಏನೆಲ್ಲ ಮಾಡಬಹುದು ಅನ್ನೋದನ್ನು ನಾನಿವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ನಾನಿಲ್ಲಿ ಒಂದು ರಟ್ಟಿನ ಬಾಕ್ಸನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಅದು ಖಾಲಿ ಇರೋದ್ರಿಂದ ಒಳಗಡೆ ಪೊಳ್ಳಾಗಿರುತ್ತೆ. ಸೊ ಹಾಗಾಗಿ ಅದರ ಒಳಗಡೆ ಎಲ್ಲ ಈ ರೀತಿ ವೇಸ್ಟ್ ಆಗಿರುವಂತಹ ನ್ಯೂಸ್ ಪೇಪರ್ ಇರುತ್ತಲ್ವ, ಅದನ್ನು ನೀವು ಈ ರೀತಿ ರೋಲ್ ಮಾಡಿ ಅಥವಾ ಮಡಚಿಬಿಟ್ಟು ಫುಲ್ ನೀಟಾಗಿ ಅದು ಆಗೋ ಥರ ಹೀಗೆ ಮಡಚಿಟ್ಬಿಟ್ಟು ನಂತರ ನೀವು ಈ ಬಾಕ್ಸನ್ನು ಕ್ಲೋಸ್ ಮಾಡಿ ನೋಡಿ. ಈ ರೀತಿ ಎಲ್ಲ ನ್ಯೂಸ್ ಪೇಪರ್ಗಳನ್ನು ಒಳಗಡೆ ಇಟ್ಬಿಟ್ಟು ನಂತರ ನಾನು ಬಾಕ್ಸನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನಾನು ಕ್ರಾಫ್ಟ್ ಪೇಪರ್ನ ತೊಗೊಳ್ತೀನಿ. ಕ್ರಾಫ್ಟ್ ಪೇಪರ್ನ ತೊಗೊಂಡ್ಬಿಟ್ಟು ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ತೊಗೋಬಹುದು. ನಾನಿಲ್ಲಿ ಪರ್ಪಲ್ ಕಲರಿನ ಕ್ರಾಫ್ಟ್ ಪೇಪರ್ನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಫುಲ್ ನೀಟಾಗಿ ಪೂರ್ತಿಯಾಗಿ ಕವರ್ ಮಾಡಿಕೊಂಡು ಬರ್ತೀನಿ. ಅಂದರೆ ಇದನ್ನು ಪೂರ್ತಿ ಬಾಕ್ಸಿಗೆ ಅಂಟಿಸ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಇವಾಗ ಫುಲ್ ಬಾಕ್ಸಿಗೆ ನಾನು ಪರ್ಪಲ್ ಕಲರಿನ ಪೇಪರ್ನ ಅಂಟಿಸ್ಕೊಂಡಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಅಂಟಿಸ್ಕೋಬಹುದು. ನಂತರ ಇದರ ಮೇಲೆ ನಾನು ಟ್ರೆಡಿಷ್ನಲ್ ಲುಕ್ ಕೊಡೋಣ ಅಂತ ಹೇಳಿ ನಾನು ಕೆಲವೊಂದು ಬಾರ್ಡರ್ ಡಿಸೈನ್ನ ಹಾಗೆ ರಂಗೋಲಿನ ಬರಿತಾ ಇದ್ದೀನಿ. ನಿಮ್ಗೆ ಯಾವ ಕಲರಲ್ಲಿ ಬೇಕೋ ಅಥವಾ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ನೀವು ಬರ್ಕೊಳ್ಬಹುದು. ನಾನಿಲ್ಲಿ ವೈಟ್ ಪೇಂಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇದರ ಮೇಲ್ಗಡೆ ನಾನು ಡಿಸೈನನ್ನು ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಮಾಡ್ಕೋಬೋದು. ವರ್ಲಿ ಆರ್ಟ್ಗಳನ್ನು ಮಾಡ್ಕೋಬಹುದು ಅಥವಾ ಸೀನರಿ ಪೇಂಟ್ಗಳನ್ನು ಮಾಡ್ಕೋಬಹುದು. ನಾನಿಲ್ಲಿ ಟ್ರೆಡಿಷ್ನಲ್ ಲುಕ್ಕಿಗೋಸ್ಕರ ನಾನಿಲ್ಲಿ ರಂಗೋಲಿನ ಬರಿತಾ ಇದ್ದೀನಿ, ಬಳ್ಳಿ ರಂಗೋಲಿನ. ನೋಡಿ, ಈ ರೀತಿ ನಾನು ಮಿಡಲ್ನಲ್ಲಿ ಒಂದು ದೊಡ್ಡದಾಗಿರುವಂತಹ ಬಳ್ಳಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನಂತರ ಫುಲ್ ಎಡ್ಜಸ್ಸಿಗೆ ನಾನು ಬಾರ್ಡರ್ ರಂಗೋಲಿನ ಬರ್ಕೋತೀನಿ. ಹಾಗೆಯೇ ನಮ್ಮ ಚಾನಲಲ್ಲಿ ಬರ್ತಿರೋ ಎಲ್ಲ ವಿಡಿಯೋಸು ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಹಿಂದೆ ನಾವು ರೇಷ್ಮೆ ಸೀರೆನ ಹೇಗೆ ಮೇಂಟೈನ್ ಮಾಡಬೇಕು, ಹಾಗೆ ರೇಷ್ಮೆ ಸೀರೆನ ಹೇಗೆ ಮನೆಯಲ್ಲೇ ಡ್ರೈ ಕ್ಲೀನ್ ಮಾಡಬೇಕು, ಹಾಗೆಯೇ ಕೆಲವೊಂದಿಷ್ಟು ಬೆಸ್ಟ್ ಔಟ್ ಆಫ್ ವೇಸ್ಟ್ಗಳನ್ನು, ಹಾಗೆ ಅಡುಗೆ ಮನೆಯ ಟಿಪ್ಸ್ಗಳನ್ನು, ಇನ್ನೂ ಹಲವಾರು ರೀತಿಯ ವಿಡಿಯೋಗಳನ್ನು ನಾವು ಈಗ ಆಲ್ರೆಡಿ ಶೇರ್ ಮಾಡಿದ್ದೀವಿ. ನಿಮಗೆಲ್ರಿಗೂ ಆ ವಿಡಿಯೋಗಳು ಇಷ್ಟ ಆಗಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ಬಾಕ್ಸು ವೇಸ್ಟ್ ಅಂತ ಬಿಸಾಕ್ತೀವಲ್ವ, ಬಟ್ಟೆ ತಂದಿರೋ ಬಾಕ್ಸ್ ಇದು. ಸೊ ಈ ಬಾಕ್ಸನ್ನು ನಾವೇನು ಮಾಡ್ತೀವಿ, ಬಟ್ಟೆನ ತೆಕ್ಕೊಬಿಡ್ತೀವಿ, ಈ ಬಾಕ್ಸನ್ನು ಬಿಸಾಕ್ತೀವಿ ಅಥವಾ ಏನಾದರೂ ಹಾಕಿಡ್ತೀವಿ. ಅದಕ್ಕೋಸ್ಕರ ಇದನ್ನು ಬಿಸಾಕೋ ಬದಲು ಹೀಗೆಲ್ಲ ಯೂಸ್ ಮಾಡ್ಕೋಬಹುದು ಅಂತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಈ ಥರ ನಾನು ಡಿಸೈನನ್ನು ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ನಿಮಗೆ ಇಷ್ಟನೋ ಆ ರೀತಿ ನೀವು ಮಾಡ್ಕೋಬಹುದು. ಹಾಗೆಯೇ ಮಿಡಲ್ನಲ್ಲಿರೋ ರಂಗೋಲಿನ ಸ್ವಲ್ಪ ಇನ್ನೂ ದೊಡ್ಡದಾಗಿ ಮಾಡುವ ಅಂತ ಹೇಳಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ಇದನ್ನು ನೀವು ದೇವರ ಪೀಠವಾಗಿಯೂ ಕೂಡ ಬಳಸಬಹುದು. ಅಂದರೆ ಕೆಲವೊಂದು ಶೋಕೇಶಲ್ಲಿ ಸಣ್ಣ ಪುಟ್ಟ ದೇವರನ್ನು ನೀವು ಇಟ್ಟಿರ್ತೀರಲ್ವ, ಅದರಲ್ಲಿ ನೀವು ಇದನ್ನು ಇಟ್ಟುಬಿಟ್ಟು ಇಡ್ಬೋದು. ಟೇಬಲ್ಗಳಲ್ಲಿ ಇದನ್ನು ಇಟ್ಬಿಟ್ಟು ಇಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೀವು ಬಾಕ್ಸಲ್ಲಿ ಮಾಡಿರೋದು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ ಯಾರಿಗೂ ಕೂಡ, ಅಷ್ಟು ಚೆನ್ನಾಗಿ ಇದು ಕಾಣಿಸುತ್ತೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಹಣದ ಉಳಿತಾಯ ಕೂಡ ಆಗುತ್ತೆ. ನಾವು ಆ ಥರ ಕೆಲವೊಂದು ಶೋ ಪೀಸ್ಗಳಿಗೆ ಇಡಲಿಕ್ಕೆ ಅಂತ ಹೇಳಿ ಕೆಲವೊಂದು ಸ್ಟೂಲ್ಗಳನ್ನು ಹಾಗೆಯೇ ಕೆಲವೊಂದು ಸ್ಟ್ಯಾಂಡ್ಗಳನ್ನು ನಾವು ಪರ್ಚೇಸ್ ಮಾಡ್ತೀವಲ್ವ, ಆ ಥರ ಮಾಡೋ ಬದಲು ನಾವು ಮನೇಲೇ ಈ ರೀತಿ ಮಾಡ್ಕೊಂಡ್ಬಿಟ್ರೆ ನಮ್ಗೆ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಹಾಗೆಯೇ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಹಾಗೆಯೇ ನೋಡಿ, ಇದು ಫುಲ್ ಕಂಪ್ಲೀಟ್ ಆಯಿತು. ಈಗ ನಾನು ಇದನ್ನು ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆಯೇ ಅಕ್ಕಪಕ್ಕದಲ್ಲಿ ನಾನು ಇಟ್ಟಿರುವಂತಹ ದೀಪದ ಸ್ಟ್ಯಾಂಡ್ಗಳನ್ನು ಈ ಹಿಂದೆಯೇ ಹೇಗೆ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ ಒಂದ್ಸರಿ ನಮ್ಮ ಪ್ಲೇಲಿಸ್ಟನ್ನು. ನೋಡಿ, ಈ ರೀತಿ ಬಂದಿದೆ. ನಂತರ ನಾನಿಲ್ಲಿ ಒಂದು ಸರಸ್ವತಿಯ ಮೂರ್ತಿಯನ್ನು ಇಟ್ಬಿಟ್ಟು ಅದಕ್ಕೆ ನಾನು ಈ ರೀತಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ಬೇಕಿದ್ದರೆ ಇದನ್ನು ಶೋಕೇಶಲ್ಲಿ ಇಡಬಹುದು ಅಥವಾ ಟೇಬಲ್ ಮೇಲ್ಗಡೆ ಇರಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಬೆಸ್ಟ್ ಔಟ್ ಆಫ್ ವೇಸ್ಟ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.